ನಮಸ್ಕೃತಂಚ ತ್ರೈಗುಣ್ಯವರ್ಜಿತಮಜಂ ವಿಭುಮಾದ್ಯಮೀಶಂ ವಂದೇ ಭವಘ್ನಮರಾಸುರಸಿದ್ಧವಂದ್ಯಂ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇ. ಸ್ವಸ್ತ್ಯಸ್ತು ಸತಾಂ. ಹರಿ ಓಂ. ಪರಮಾತ್ಮನ ವಿಶ್ವರೂಪದ ಚಿತ್ರಣವನ್ನು ಕೊಡುವಾಗ ಆಚಾರ್ಯರು ತಾತ್ಪರ್ಯದಲ್ಲಿ ಒಂದಿಷ್ಟು ಸಂಗತಿಗಳನ್ನ ಬಿಡಿಸಿ ಹೇಳ್ತಾ ಬಂದರು. ಎರಡು ಪ್ರಪಂಚ ಇದೆ, ಚೇತನ ಪ್ರಪಂಚ ಮತ್ತು ಅಚೇತನ ಪ್ರಪಂಚ ಅಂತ. ಅಚೇತನ ಅಂದ್ರೆ ಜಡ, ಜಡ ಅಂದ್ರೆ ನಾನ್ ಲಿವಿಂಗ್ ಥಿಂಗ್, ಅಂದ್ರೆ ಈಗ ಮಣ್ಣು, ನೀರು, ಗಾಳಿ, ಬೆಂಕಿ ಇಂಥದ್ದು. ಈ ಪದಾರ್ಥಗಳನ್ನ ಎಷ್ಟು ಒಡೆದ್ರೂ ಒಡಿಲಿಕ್ಕೆ ಬರುತ್ತೆ, ಎಷ್ಟು ಒಡೆದ್ರೂ ಅದು ಬೇರೆ ಬೇರೆಯಾಗಿ ಪರಸ್ಪರ ಭಿನ್ನಾಶ್ಚ ಭಿನ್ನ ಧರ್ಮಾಶ್ಚ ಪದಾರ್ಥ ನಿಖಿಲ ಅಪಿ. ಇದು ಒಂದು ರೀತಿಯ ವಸ್ತುವಿನ ಪರಿಚಯ. ಮತ್ತೀಗ ಹೊಸದಾಗಿ ಒಡೆದ ಮೇಲೆ ಅದರಲ್ಲಿ ಇದೆರಡು ಬೇರೆ ಅಂತ ಅನ್ಸಿದ್ದಲ್ಲ, ಮೊದ್ಲೇ ಅದು ಬೇರೆ ಆಗಿತ್ತು, ಒಡೆದಿರ್ಲಿಲ್ಲ ಅಷ್ಟೆ. ಒಡೆಯುವ ಕ್ರಿಯೆ ಅನ್ನೋದು ಕೇವಲ ಜ್ಞಾಪಕ ಹೊರತು ಭೇದವನ್ನು ಈಗ ಹುಟ್ಟು ಹಾಕಿದ್ದಲ್ಲ. ಭೇದ ಅನ್ನೋದು ಹುಟ್ಟು ಹಾಕ್ಲಿಕ್ಕೆ ಬರುವುದಿಲ್ಲ, ಇದ್ದದ್ದನ್ನ ಅದು ತೋರಿಸುತ್ತಷ್ಟೆ. ಈ ಘಟನೆ ಅಥವಾ ಯಾವ್ದಾದ್ರೂ ಒಂದು ಗೆರೆ ಎಳೆದದ್ದು ಅಥವಾ ಅದನ್ನ ಕತ್ತಿಯಿಂದ ಹೊಡೆದದ್ದು, ಈ ಕ್ರಿಯೆ ಅದರಲ್ಲಿರುವ ಎರಡು ಬೇರೆ ಬೇರೆ ಅಂಶ ಅನ್ನುವುದನ್ನ ಅದು ತೋರಿಸುತ್ತೆ. ಈ ಭೇದ ಅನ್ನುವ ಶಬ್ದ ವಸ್ತುವಿನಲ್ಲಿ ಒಂದಕ್ಕಿಂತ ಒಂದು ಬೇರೆಯಾಗಿ ಇರ್ಲಿಕ್ಕೆ ಕಾರಣವಾದ ಮೂಲ ಅದು ಏನು ವಸ್ತುವಲ್ಲ ಭೇದ ಅನ್ನೋದು. ಭೇದ ಅಂದ್ರೆ ಅದಕ್ಕಿಂತ ಇದು ಬೇರೆ ಅಂತ ಗೊತ್ತಾಗುದು. ಅದರಲ್ಲಿ ಆ ಬೇರೆ ಆಗುವಿಕೆ ಅನ್ನುವ ಗುಣ ಇರುತ್ತೆ, ಅದನ್ನ ನಾವು ಗ್ರಹಿಸಿದ್ರೆ ನಮ್ಗೆ ಬೇರೆ ಆಗಿದೆ ಅನ್ನುವ ಜ್ಞಾನ ಬರುತ್ತೆ. ಪರಮಾಣುವಿನಲ್ಲಿಯೂ ನೀವು ಮತ್ತೆ ಮತ್ತೆ ಅದಕ್ಕೆ ಅವರು ಅದನ್ನ ತುಂಬಾ ಚೆನ್ನಾಗಿರುವ ಒಂದು ಉದಾಹರಣೆಯ ಮೂಲಕ ಹೇಳ್ತಾರೆ. ನಚಾನವಯವಂ ವಸ್ತು ಕ್ವಚಿತ್ಯಾನ್ ಮಾನಗೋಚರಂ ಪೂರ್ವಾಪರಾದಿ ಭೇದೇನ ಯತೋಂಶೋ ಅಸ್ಯ ಅವಗಮ್ಯತೆ. ನಚ ಅನವಯವಂ ವಸ್ತು ಕ್ವಚಿತ್. ಅನವಯವ ಅಂದ್ರೆ ಅವಯವಗಳಿಲ್ಲದ ಒಂದು ವಸ್ತುವನ್ನ ಜಗತ್ತಿನಲ್ಲಿ ನೀವು ತೋರಿಸ್ಲಿಕ್ಕೆ ಸಾಧ್ಯ ಇಲ್ಲ. ಮಾನಗೋಚರಂ, ಅದು ಯಾರಿಗೂ ಇಲ್ಲಿ ತನಕ ಅನುಭವಕ್ಕೆ ಬಂದಿಲ್ಲ. ಅದರ ಮೇಲೆ ಮತ್ತು ನಮ್ಮ ಹತ್ರ ಸಾಮರ್ಥ್ಯ ಇದ್ದಾಗ ಮಾತ್ರ ನಾವು ಅದನ್ನ ಒಡಿಲಿಕ್ ಬರುತ್ತೆ, ಸಾಮರ್ಥ್ಯ ಇಲ್ಲದೆ ಇದ್ದಾಗ ಅದನ್ನ ಒಡಿಲಿಕ್ ಬರಲ್ಲ ಅಷ್ಟೇ. ಅಂದ್ರೆ ಅದರ ಅರ್ಥ ಏನು?
ಪೂರ್ವಾಪರಾಧಿ ಭೇದೇನ, ಅದಕ್ಕೆ ಪೂರ್ವ, ಅಪರ, ಪಶ್ಚಿಮ, ದಕ್ಷಿಣ, ಉತ್ತರ ಅಂತ ಹೀಗೆ ವಿಭಾಗಗಳು ಇದೆ ಅಂದ್ಮೇಲೆ ಒಂದು ಪರಮಾಣುವಿಗೆ ಅಷ್ಟು ವಿಭಾಗಗಳು ಕೂಡ ಅಸ್ಯ ಅಂಶ, ಇದಕ್ಕೆ ಅಂಶಗಳಿವೆ ಅನ್ನೋದನ್ನ ಅವಗಮ್ಯತೆ. ಯಥೋಂಶೋ ಅಸ್ಯ ಅವಗಮ್ಯತೆ, ಇದಕ್ಕೆ ಅಂಶಗಳಿವೆ ಅಂತ ಗೊತ್ತಾಗುತ್ತೆ. ಉಪಾಧಿರಪ್ಯೇಕದೇಶ ಸಂಬದ್ಧ ಸಂತಮೇವ ಹಿ ಜ್ಞಾಪಯೇದ್ ಭೇದಮಖಿಲಂ ತ್ರಿಸಂಸ ವಿಭಜೇತ್ ಕಥಂ. ಜಗತ್ತಿನಲ್ಲಿರುವ ಪ್ರತಿಯೊಂದು ವಸ್ತುವಿನಲ್ಲಿ ಏನೋ ಒಂದು ಈಗ ಆ ಘಟನೆ ಆದ್ಮೇಲೆ ಅದು ಬೇರೆ ಅಂತ ಕಾಣಿಸ್ತು ಹೊರತು ಆದದ್ದಲ್ಲ. ಅದರಿಂದಾಗಿ ಅಖಿಲಂ ಜಗತ್ತಿನಲ್ಲಿ ಎಷ್ಟು ಅಂಶಗಳ ಪರಸ್ಪರ ವಿಭಾಗಗಳಿಂದಾಗಿ ಅದು ಬೇರೆ ಬೇರೆ ಅಂತ ಕಾಣುತ್ತೋ ಅದು ಕೇವಲ ಜ್ಞಾಪನೆ ಹೊರತು ಆ ಮೊದಲ ಬಾರಿಗೆ ಇಲ್ಲದೆ ಇರುವ ಹೊಸ ಭೇದವೊಂದು ಹುಟ್ಟಿತು ಅಂತ ಅರ್ಥ ಅಲ್ಲ. ಇನ್ನು ಗುಣಗಳು ಹಾಗೇನೆ, ಮನುಷ್ಯನಲ್ಲಿ ವಿಭಾಗ ಆಗುವಾಗ ಗುಣ ಅಂದ್ರೆ ಅನಂಶತೆಯ ಕ್ವಚಿತ್ನ ನಾಸ್ತಿ. ನಮ್ಮಲ್ಲೂ ಕೆಲವು ಮನುಷ್ಯನಲ್ಲಾಗುದಿಲ್ಲ, ಜಡ ವಸ್ತುಗಳಲ್ಲೇ ಆಗಬೇಕಾದ್ರೆ ಅದರ ಪರಿಮಳ ಅನ್ನುವ ಗುಣ ಅದು ಎಷ್ಟು ವಿಭಾಗ ಆದ್ರೂ ಅಷ್ಟು ಸೂಕ್ಷ್ಮಕ್ಕೆ ಮತ್ತೆ ಅದರ ಪರಿಮಳ ಅನ್ನುವ, ಅಂದ್ರೆ ಅದು ಸ್ಮೆಲ್ಲಿಗೆ ಬರದೇ ಇರ್ಬೋದು, ಆದ್ರೆ ಆ ಗುಣ ಅದರಲ್ಲಿ ಇದ್ದೇ ಇರುತ್ತೆ. ಎಷ್ಟು ವಿಭಾಗ ಆಗುತ್ತೋ ಗುಣವೂ ಕೂಡ ಅಷ್ಟು ವಿಭಾಗ ಆಗ್ತಾ ಹೋಗುತ್ತೆ. ಆದ್ರೆ ಅದು ಚೈತನ್ಯದ ಮಟ್ಟಿಗೆ ಬಂದಾಗ, ಇಷ್ಟು ಹೊತ್ತು ಜಡದ ಬಗ್ಗೆ ಮಾತಾಡಿದ್ದು, ಚೇತನೆ ಶಕ್ತಿ ರೂಪೇಣ ಗುಣಾದೇರ್ಭಾವ ಇಷ್ಯತೆ. ಜಡವಸ್ತುವಿನಲ್ಲಿ ಇರುವುದು ಇಲ್ಲದೆ ಹೋಯಿತು ಅನ್ನುವ ವ್ಯವಹಾರ ಇದ್ರೂ ಕೂಡ ಈಗ ಪರಿಮಳ ಬರ್ತಾ ಇಲ್ಲ ಅಂದ್ರೆ, ನಮ್ಗದನ್ನ ಗ್ರಹಿಸುವ ಶಕ್ತಿ ಇಲ್ಲ ಅಂತ ಅಷ್ಟೇ ಅರ್ಥ ಹೊರತು ಅದು ಇದ್ದೇ ಇರುತ್ತೆ, ಇಲ್ಲದೆ ಪರಿಮಳ ಇಲ್ಲದೆ ಹೋಗುದು ಅಂತಿಲ್ಲ. ಆದ್ರೆ ಅದು ಸೂಕ್ಷ್ಮ ಸ್ಥಿತಿಗೆ ಹೋಗಿರುತ್ತೆ ಅನ್ನೋದನ್ನ ಜಡವಸ್ತುವಿನಲ್ಲಿ ನಾವು ಕಾಣ್ತೇವೆ. ಆದ್ರೆ ಚೇತನದ ವಿಷಯದಲ್ಲಿ ಇದ್ರೆ ಕಾಣಬೇಕಲ್ವಾ ಅಂದ್ರೆ ಅದು ಶಕ್ತಿ ರೂಪದಿಂದ ಇರುತ್ತೆ. ಬಲವಾನ್ ಸುಪ್ತಃ, ಬಲಿಷ್ಠನಾದ ಒಬ್ಬ ಜಟ್ಟಿ ಮಲಗಿದ್ದಾನೆ ಅಲ್ಲ, ನಿಮ್ಗೆ ಹೆಂಗ್ ಗೊತ್ತಾಯ್ತು?
ಜಟ್ಟಿ ಬಲವಾನ್ ಮಲಗಿದ್ದಾನೆ ಅಂದ್ರೆ ಈಗ ಮಲಗಿರುವ ಹೊತ್ತಿಗೆ ಅವನ ಜಟ್ಟಿತನ ಕಾಣಿಸ್ತಿಲ್ಲ. ಹಾಗಾದ್ರೆ ಅದು ವ್ಯರ್ಥ ಆಯ್ತಾ ಬಲವಾನ್ ಅನ್ನೋ ಶಬ್ದ ಅಂದ್ರೆ? ಹಾಗೇನಿಲ್ಲ, ಶಕ್ತಿ ರೂಪದಿಂದ ಅವನಲ್ಲಿ ಆ ಗಟ್ಟಿಗತನ ಜಟ್ಟಿಯಲ್ಲಿ ಇದೆ. ಹಾಗೇನೆ ಗುಣಗಳು ಕೂಡ ಎಲ್ಲರಲ್ಲೂ ಯಾವಾಗ್ಲೂ ವ್ಯಕ್ತ ಆಗ್ಬೇಕಾಗಿಲ್ಲ ಚೇತನಗಳಲ್ಲಿ. ವಿದ್ವಾನ್ ಸುಪ್ತಃ, ಒಬ್ಬ ವಿದ್ವಾಂಸ ಮಲಗಿದ್ದಾನೆ. ಮಲಗಿದ್ದಾನೆ ಅಂತಂದ ಕಾರಣಕ್ಕೆ ಅವನಲ್ಲಿ ಜ್ಞಾನ ಇಲ್ಲ ಅಂತ ಹೇಳ್ತೀವ? ಆಗ ಇಲ್ಲ. ಮಲಗಿದ್ದು ಅನ್ನೋದು ಒಂದು ಸ್ಥಿತಿ, ವಿದ್ವತ್ತೆ ಅನ್ನೋದು ಅದು ಒಳಗಿನಿಂದ ಇರುತ್ತೆ. ಅದು ಯಾವಾಗ್ಲೂ ಕಾಣಿಸ್ಬೇಕು, ಮಾತಾಡ್ತಾ ಇರ್ಬೇಕು, ಏನೋ ಹೇಳ್ತಾ ಇರ್ಬೇಕು, ಪಟಪಟ ಅಂತ ಇರ್ಬೇಕು ಅಂತ ಏನರ್ಥ ಅಲ್ವಲ್ಲ. ಹಾಗಾಗಿ ಆದ್ರೆ ಜಡದಲ್ಲಿ ಅದು ಅವ್ಯಕ್ತವಾಗಿದೆ, ಅಂದ್ರೆ ಶಕ್ತಿ ರೂಪದಿಂದ ಇದೆ, ಅದೀಗ ವ್ಯಕ್ತಿ ರೂಪಕ್ಕೆ ಬರಬೇಕಷ್ಟೇ ಅಂತ ಹೇಳಲಿಕ್ಕೆ ಬರುದಿಲ್ಲ. ಜಡದಲ್ಲಿ ಅದು ಇದ್ರೆ ಅದು ಕಾಣಬೇಕು. ಇನ್ನೇನು ಅಂದ್ರೆ ಏನು ಮುಚ್ಚು, ಅಂದ್ರೆ ಅದಕ್ಕೆ ಅಡ್ಡವಾಗಿ ಇನ್ನೇನಾದ್ರೂ ತಡೆ ಇರಬೇಕು ಬಿಟ್ರೆ ಸಹಜವಾಗಿ ಜಡದಲ್ಲಿರುವಂತಹ ಗುಣಧರ್ಮಗಳು ಅಭಿವ್ಯಕ್ತಿ ಆಗ್ಲೇಬೇಕು, ಯಾವಾಗ್ಲೂ ಆಗ್ತಾ ಇರುತ್ತದು. ಅಯಸ್ಕಾಂತ ಅದು ಯಾವಾಗ್ಲೂ ಕಬ್ಬಿಣವನ್ನ ಸೆಳೆಯುತ್ತೆ. ಇಲ್ಲ ಅದು ಈಗ ಸ್ವಲ್ಪ ತನ್ನ ಶಕ್ತಿಯನ್ನ ಒಳಗಿಟ್ಕೊಂಡ್ಬಿಟ್ಟಿದೆ, ಈಗ ಅದು ತೋರ್ಸಲ್ಲ, ಅರ್ಧ ಗಂಟೆ ಆದ್ಮೇಲೆ ತೋರ್ಸುತ್ತೆ ಅಂತ ಹೀಗೆಲ್ಲ ಜಡದ ವಿಷಯದಲ್ಲಿ ವ್ಯವಹಾರದ ಭೇದದಿಂದ ಕೆಲವು ಸಮಯ ಇದೆ, ಕೆಲವು ಸಮಯ ಇಲ್ಲ ಅಂತ ಹೇಳಲಿಕ್ಕೆ ಬರುದಿಲ್ಲ. ಆದ್ರೆ ಚೇತನ ಹಾಗಲ್ಲ, ಅದು ಅಭಿವ್ಯಕ್ತಿಗೊಳಿಸದೇ ಇದ್ರೆ ಶಕ್ತಿ ರೂಪದಿಂದ ಇರುತ್ತೆ. ಕರ್ಮ ಅಂದ್ರೂ ಅಷ್ಟೇ, ಕರ್ಮವು ಶಕ್ತಿ ರೂಪದಿಂದ ಇರುತ್ತೆ. ಯಾವಾಗ ಅದಕ್ಕೆ ಕಾಣಬೇಕೋ, ಯಾವಾಗ ಅದಕ್ಕೆ ಭಗವಂತನ ಆಜ್ಞೆ ಎದ್ದೆ ಅಂದ್ರೆ ಆದೇಶ ಇರುತ್ತೋ ಆವಾಗ ಆ ಕರ್ಮ ಜಾಗೃತಿಗೆ ಬರುತ್ತೆ. ಪರಮಾತ್ಮನಲ್ಲಿ ಏಕಮೇವ ದ್ವಿತೀಯಂ ತತ್ ನೇಹ ನಾನಾಸ್ತಿ ಕಿಂಚನ ಮೃತ್ಯೋಸ್ಸ ಮೃತ್ಯುಮಾಪ್ನೋತಿ ಇಹ ನಾನೇವ ಪಶ್ಯತಿ. ಏಕಮೇವ ಅದ್ವಿತೀಯಂ ಬ್ರಹ್ಮ. ಜಡದಲ್ಲಿ ಎಷ್ಟು ವಿಭಾಗಗಳನ್ನ ಪರಸ್ಪರ ಮಾಡ್ಲಿಕ್ಕೆ ಬಂತು ಅಂತ ಹೇಳಿದ್ರಲ್ಲ, ಹಾಗೆ ಪರಮಾತ್ಮನಲ್ಲಿ ಈ ರೀತಿ ಅವನು ರಾಮ ಬೇರೆ, ಕೃಷ್ಣ ಬೇರೆ, ಅವನ ಅವಯವ ಬೇರೆ, ಅವಯವಿ ಬೇರೆ, ಅವತಾರ ಬೇರೆ, ಮೂಲರೂಪ ಬೇರೆ, ಗುಣ ಬೇರೆ, ಗುಣಿ ಬೇರೆ, ಹೀಗೆ ನೂರಾರು ರೀತಿಯಲ್ಲಿ ನಮಗೆ ಅಭೇದ ಇದ್ರೂ ಕೂಡ ಭೇದ ಇರುವಂತೆ ನಾವು ವ್ಯವಹಾರ ಮಾಡುವುದಕ್ಕೆ ಕಾರಣವಾದದ್ದನ್ನೇ ವಿಶೇಷ ಅನ್ನುವ ಶಬ್ದ ಹೇಳುದು. ಆ ವಿಶೇಷದ ಬಲದಿಂದ ವ್ಯತ್ಯಾಸವನ್ನ ಹೇಳ್ತೇವೆ ಹೊರತು ಚೇತನದಲ್ಲಿ ಪರಸ್ಪರ ಕೃಷ್ಣ ಅಲ್ಲಿ ರಾಮ ಪರಮ ಸತ್ಯವನ್ನ ಮಾತು ತಪ್ಪಿಸಬಾರದು ಅಂತ ನಡೀತಿದ್ದ. ಇಲ್ಲಿ ಭೀಷ್ಮಾಚಾರ್ಯ ಮಾತು ಸತ್ಯ ಆಗ್ಲಿ ಅಂತ ತನ್ನ ಅಸ್ತ್ರ ಹಿಡಿದಿಲ್ಲ ಅನ್ನೋ ಮಾತನ್ನೇ ಮುರಿದ ಕೃಷ್ಣ. ಆದ್ರಿಂದಾಗಿ ಇದೆರಡು ಗುಣಗಳು ಪರಸ್ಪರ ವಿರುದ್ಧ ಧರ್ಮಗಳಾದ್ರಿಂದ ಇವರಿಬ್ರು ಒಬ್ರಾಗ್ಲಿಕ್ಕೆ ಸಾಧ್ಯ ಇಲ್ಲ. ಕಾಲ ಬೇರೆ, ಅಪ್ಪ ಅಮ್ಮ ಬೇರೆ, ವ್ಯವಹಾರದ ನಡೆನುಡಿಗಳು ಬೇರೆ, ಸಂಬಂಧಗಳು ಬೇರೆ, ಹೀಗೆ ನೂರಾರು ವ್ಯತ್ಯಾಸಗಳನ್ನು ಹೇಳಲಿಕ್ಕೆ ಬರುತ್ತೆ. ಹಾಗಿದ್ರೂ ನೇಹ ನಾನಾಸ್ತಿ ಕಿಂಚನ, ಅವನ ರೂಪಕ್ಕೂ ಅವನ ಅವಯವಕ್ಕೂ ಅವತಾರಕ್ಕೂ ಮೂಲ ರೂಪಕ್ಕೂ ಗುಣಗಳಿಗೂ ಯಾವ ವ್ಯತ್ಯಾಸವೂ ಇಲ್ಲ. ಯಾರು ಆ ರೀತಿ ಭಗವಂತನಲ್ಲಿ ಆ ರೂಪ ಬೇರೆ ಈ ರೂಪ ಬೇರೆ, ದೇವರಿಗೆ ಹಿಂದೆ ಎಲ್ಲ ಸ್ವಲ್ಪ ಭಕ್ತರು ಅಂದ್ರೆ ತುಂಬಾ ಅಭಿಮಾನ ಇತ್ತು, ಈಗ ಸ್ವಲ್ಪ ಕಮ್ಮಿ ಆಗಿದೆ, ಹಿಂದೆ ಇದ್ದ ಹಾಗಿಲ್ಲ ದೇವ್ರು, ಈಗ ದೇವ್ರು ಸ್ವಲ್ಪ ಟಯರ್ಡ್ ಆಗಿದ್ದಾನೆ, ಅವನಿಗೂ ಒಂದು ರಿಟೈರ್ಮೆಂಟ್ ಬೇಕು, ಅವನು ಕೂಡ ಈ ಸೃಷ್ಟಿಯ ವಿಷಯದಲ್ಲಿ ಔದಾಸೀನ್ಯ ಮಾಡ್ತಿದ್ದಾನೆ, ಅವನಿಗೇನು ತಿಳುವಳಿಕೆ ಇಲ್ಲ, ಅವನು ತಪ್ಪು ತಪ್ಪು ನಿರ್ಧಾರಗಳಿಂದ ಜಗತ್ತಿನ ಕರ್ಮವನ್ನ ಅವ್ಯವಸ್ಥೆಗೊಳಿಸ್ತಾ ಇದ್ದಾನೆ ಅಂತ ಹೀಗೆ ನಾವು ಏನೇನು ತಪ್ಪುಗಳನ್ನು ನಡೆಸ್ತೇವೆ ಅದನ್ನೆಲ್ಲ ಭಗವಂತನಲ್ಲಿ ಆರೋಪ ಮಾಡಿ ಅವನನ್ನ ನಿಂದಿಸುವುದು ಯಾವ ಕಾರಣಕ್ಕೂ ಸರಿಯಲ್ಲ. ಹಾಗಾಗಿ ಒಂದು ವೇಳೆ ಹಾಗೆ ಭಗವಂತನ ಗುಣಾದಿಗಳಲ್ಲಿ ವಿರೋಧವನ್ನು ಅವನು ಕಾಣ್ತಾನೆ ಅಂತಂದ್ರೆ ಅವನು ಮೃತ್ಯೋಸ್ಸ ಮೃತ್ಯು ಆಪ್ನೋತಿ, ಅವನು ಮತ್ತೆ ಮರಳಿ ಬಾರದ ಮೃತ್ಯುವಿನ ಕೂಪದಲ್ಲಿ ಬೀಳ್ತಾನೆ. ಯಾರು ಭಗವಂತನಲ್ಲಿ ಭೇದವೆಣಿಸ್ತಾನೋ, ಯಾರು ಭಗವಂತನಿಗೆ ಕೊಟ್ಟ ಮಾತನ್ನ ತಪ್ಪಿಸ್ತಾನೋ, ಯಾರು ಭಗವಂತನನ್ನ ಪ್ರೀತಿಸುವ ವಿಷಯದಲ್ಲಿ ಸಂದೇಹ ಪಡ್ತಾನೋ, ಯಾರು ದೇವರ ಕಾಲದ ವ್ಯತ್ಯಾಸದಿಂದ ಗುಣದ ವ್ಯತ್ಯಾಸದಿಂದ, ಅಂದ್ರೆ ತೋರಿಸಿದ ಒಂದು ಗುಣ ಅಲ್ಲಿ, ತೋರಿಸಿದ ಒಂದು ಗುಣ ಇಲ್ಲಿ, ಅದೆರಡು ಬೇರೆ ಬೇರೆ ಆದ್ರಿಂದಾಗಿ ವಿರುದ್ಧ ಗುಣಗಳು ಕಾಣಿಸ್ತಾ ಇದೆ, ಅದರಿಂದಾಗಿ ಇದು ಬೇರೆ ಅದು ಬೇರೆ ಅಂತ ಹೀಗೆ ಯಾರು ನಾನಾ ಪಶ್ಯತಿ, ಅವನು ಬೆಟ್ಟದಿಂದ ಇಳಿದು ಬಂದ ನೀರಿನಂತೆ ಮತ್ತೆ ಮೇಲೆಂದೂ ಎತ್ತರಕ್ಕೆ ಏರ್ಲಿಕ್ಕಾಗದೇ ಇರುವ ಗರ್ತವನ್ನ, ಹೊಂಡವನ್ನ ಸೇರ್ತಾನೆ.
ಯಥೋದಕಂ ದುರ್ಗೆ ವೃಷ್ಟಂ ಪರ್ವತೇಶು ವಿಧಾವತಿ ಏವಂ ಧರ್ಮಾನ್ ಪೃಥಕ್ ಪಶ್ಯನ್ ತಾನೇವ ಅನುವಿಧಾವತಿ. ಹೇಗೆ ಬೆಟ್ಟದ ತುದಿಯಲ್ಲಿ ಬಿದ್ದ ನೀರು ಪರ್ವತದ ತಳವನ್ನ ಸೇರುತ್ತೋ ಹಾಗೆ ದೇವರಲ್ಲಿ ಪೃಥಕ್ ಬೇರೆ ಬೇರೆ ಗುಣಧರ್ಮಗಳನ್ನು ಎಣಿಸಿದವನು ಗರ್ತದಲ್ಲಿ ಕೆಳಕ್ಕೆ ಜಾರೆ, ಅದು ವಿಧಾವತಿ. ಹೋಗ್ತಾ ಹೋಗ್ತಾ ವೇಗ ಜಾಸ್ತಿ ಆಗುತ್ತೆ, ಕೆಳಭಾಗಕ್ಕೆ ಹೋಗಿ ಬಡದ್ರೆ ಬದುಕೇ ಇಲ್ಲ ಅಂತ ಆಗುತ್ತೆ. ಇಂಥ ದುಸ್ಥಿತಿಯನ್ನ ಇತ್ಯಾದಿ ಶ್ರುತಿಮಾನಾಚ್ಚ. ಆದ್ದರಿಂದಾಗಿ ಈ ಭೇದ ಅನ್ನುವ ಶಬ್ದ ಅದು ಗೊತ್ತಾಗ್ಲಿಕ್ಕೆ ಕೆಲವೊಂದು ಸರ್ತಿ ವಿಶೇಷ ಅನ್ನೋದನ್ನು ಬಳಸ್ತಾರೆ. ಅದಕ್ಕೆ ಒಟ್ಟು ಒಂದು ಅಂಶವನ್ನ ಇಲ್ಲಿ ಅರ್ಥ ಮಾಡ್ಕೊಳ್ಬೇಕಾದ್ದೇನು ಅಂದ್ರೆ, ಒಬ್ಬನೇ ಆಗಿದ್ರು ಕೂಡ ಬೇರೆ ಬೇರೆ ವ್ಯವಹಾರ ಹೇಗೆ ಅನ್ನೋದಕ್ಕೆ ವಿಶೇಷ ಅನ್ನೋದನ್ನು ಹೇಳಿದ್ರು. ಲೋಕದಲ್ಲಿ ಹಾಗಾದ್ರೆ ಎಲ್ಲಾ ವಸ್ತುಗಳಿಗೂ ಹಾಗೆ ಭೇದ ಭೇದ ಅಂದ್ರೆ ಬೇರೆ ಬೇರೆ ಅಂತ ಇದ್ರು ಅದನ್ನು ಇದೇ ರೀತಿ ವಿಶೇಷ ಅನ್ನೋದ್ರಿಂದ ಒಪ್ಕೊಳ್ಬೋದಲ್ವಾ ಅನ್ನುವ ಪ್ರಶ್ನೆಗೆ ಇದೆರಡು ವಿಭಾಗಗಳು ಹೇಳಿದ್ದು. ಜಡದಲ್ಲಿ ಭೇದ ಇದೆ, ಪರಸ್ಪರ ಬೇರೆ ಅನ್ನುವುದಕ್ಕೆ ಬೇಕಿರುವ ಕಾರಣಗಳಿವೆ. ಆದ್ರೆ ಭಗವಂತನಲ್ಲಿ ಅದು ಚೇತನ ಸ್ವರೂಪ, ಅದು ಜಡ ಸ್ವರೂಪ. ಜಡದಲ್ಲಿ ಒಂದಕ್ಕಿಂತ ಒಂದು ಬೇರೆ ಬೇರೆಯದೇ ಗುಣಧರ್ಮಗಳನ್ನು ಹೊಂದಿದ್ದು ಅದೆಂದೂ ಒಂದಾದದ್ದಿಲ್ಲ. ಆದ್ರೆ ಚೈತನ್ಯ ಪ್ರಕೃತಿಯನ್ನ ನೀವು ಮಾತಾಡಿಸುವಾಗ ಅದು ಚೇತನ ಅನ್ನೋದು ಒಂದೇ ಆದದ್ರಿಂದ ಎಷ್ಟು ಗುಣಗಳನ್ನ ತೋರಿಸಿದ್ರು ಕೂಡ, ಈಗ ನೋಡಿ ಪರಮಾಣುವಿನಲ್ಲಿ ಎಷ್ಟು ಬೇರೆ ಬೇರೆ ಆಯ್ತೋ ಅಷ್ಟು ಅದರ ಪರಿಮಳವೂ ವಿಭಾಗಗೊಳ್ತಾ ಹೋಗುತ್ತೆ, ಗುಣವೂ ಕೂಡ ವಿಭಾಗಗೊಳ್ತಾ ಹೋಗುತ್ತೆ. ಆದ್ರೆ ಪರಮಾತ್ಮನಲ್ಲಿ ಆ ರೀತಿ ಅವನ ಅಲ್ಲಿರುವ ಗುಣ ಇಲ್ಲಿಗೆ ಗೊತ್ತಿರ್ಲಿಲ್ಲ. ಯಾಕಂದ್ರೆ ಜಡದಲ್ಲಾಗುವಾಗ ಅದರಲ್ಲಿರುವ ಗುಣ ಇದರಲ್ಲಿ ಇಲ್ಲ, ಅದು ಬೇರೆನೆ ಇದು ಬೇರೆನೆ. ಆದ್ರೆ ಪರಮಾತ್ಮನಲ್ಲಿ ಹಾಗಲ್ಲ. ಅದನ್ನೇ ತೋರಿಸ್ಲಿಕ್ಕೆ ಜಾಂಬವಂತನ ಪ್ರಕರಣ ಬಂದದ್ದು. ಜಾಂಬವಂತ ಆ ಮಣಿಯನ್ನು ಹೊತ್ತು ಹೋದಾಗ ಕೃಷ್ಣ 28 ದಿವಸಗಳ ಕಾಲ ಯುದ್ಧ ಮಾಡಿ, ಆ ಯುದ್ಧದಲ್ಲಿ ತೀವ್ರವಾಗಿ ಕೃಷ್ಣನ ವಿರುದ್ಧ ತನ್ನ ಶಕ್ತಿಯನ್ನ ಪ್ರದರ್ಶನ ಮಾಡಿದಾಗ ಮೆಚ್ಚಿ ಭಗವಂತ ತನ್ನ ರಾಮನ ನಡೆಯನ್ನ ತೋರಿದೊಡನೆ ತಕ್ಷಣವೇ ಜಾಂಬವಂತ ಅವನೇನು ದಡ್ಡ ತರ ಅಂದ್ರೆ ಮ್ಯಾಜಿಕ್ ಮಾಡಿದ್ದಕ್ಕೆ ಹೇಗೋ ಯುದ್ಧ ನಿಲ್ಲಿಸಿದ್ರೆ ಸಾಕು ಅಂತ ಕೃಷ್ಣ ತೋರಿದ್ದಕ್ಕೆ ನಿಲ್ಲಿಸಿದ್ದಲ್ಲ ಅವನು ಯುದ್ಧ. ಅವನಿಗೆ ತಾನು ಯಾರ ಜೊತೆಗೆ ಇಷ್ಟೊತ್ತು ಹೋರಾಡ್ತಾ ಇದ್ದೆ ಅನ್ನುವ ಸ್ಪಷ್ಟ ಅರಿವು ಬಂದಿದೆ. ಅವನು ಯಮನೇ, ಅವನು ಇನ್ಯಾರು ಬೇರೆ ಯಾರಲ್ಲ. ನಚಿಕೇತ ಕೇಳಲ್ವಾ, ನನಗೆ ನೀವು ಏನ್ ಗೊತ್ತಿದೆ ಅಷ್ಟು ಹೇಳಿ, ಅಯ್ಯೋ ನಾವ್ ಎಷ್ಟು ತಿಳಿದ್ರು ಅದು ಮುಗಿಯುವಂಥದ್ದಲ್ಲ ಅಂತ. ಅಂತಹ ಯಮ ಭಗವಂತನ ಬಗ್ಗೆ ತಿಳಿದೇ ರಾಮ ಅಂತ ಹಾಗಾದ್ರೆ ಮೊದ್ಲು ಯಾಕೆ ಗೊತ್ತಾಗ್ಲಿಲ್ಲ? ಒಂದು ಸಹಜ ಅಂದ್ರೆ ಎಚ್ಚರ ಬಂದ ಮೇಲೆ ಅದು ಗೊತ್ತಾಗುತ್ತೆ ಹೊರತು ಯಾವಾಗ್ಲೂ ಸರ್ವದಾ ಎಚ್ಚರ ಇದ್ದೇ ಅವರ ಪ್ರಕ್ರಿಯೆಗಳಿರುವುದಿಲ್ಲ. ಅವರು ಆಲೋಚನೆ ಮಾಡಿದ್ರೆ ಗೊತ್ತಾಗುತ್ತೆ. ಆಮೇಲೆ ಅಲ್ಲಿಯ ತನಕ ನಡೆದ ಘಟನೆಗೆ ಈಗ ಉತ್ತರ ಕೊಡ್ಬೇಕಾಗಿದೆ ಅನ್ನೋದನ್ನ ಮಾತ್ರ ಯೋಚಿಸ್ತಾ ಇರುತ್ತೆ. ಯಾವಾಗ ಇವನು ರಾಮನೇ ಕೃಷ್ಣ ಅನ್ನೋದು ಗೊತ್ತಾಯಿತೋ ಆವಾಗ ತನ್ನ ತಪ್ಪನ್ನ ಮನ್ನಿಸು ಅಂತ ಕೃಷ್ಣನಲ್ಲಿಯೇ ಕೃಷ್ಣನಾಗಿಯೇ ಪ್ರೀತಿಸ್ತಾನೆ ಹೊರತು ಇವನು ರಾಮ ಆದ್ರಿಂದಾಗಿ ನಾನು ಪ್ರೀತಿಸ್ಬೇಕು ಅಂತ ಪ್ರೀತಿಸಿದ್ದಲ್ಲ. ಹೀಗೆ ರಾಮಕೃಷ್ಣರ ನಡುವಿನ ಆ ಸಂಬಂಧ ಅದು ಒಂದೇ. ಅದು ಬುದ್ಧ ಇರ್ಲಿ, ಋಷಭ ಇರ್ಲಿ, ಪರಶುರಾಮ ಇರ್ಲಿ, ಇನ್ಯಾವುದೇ ರೂಪ ಇರ್ಲಿ, ಅನೇಕ ರೂಪಗಳ ಬಗ್ಗೆ ಮಾತನಾಡುವಾಗ ಒಂದಕ್ಕೊಂದು ವಿರುದ್ಧವಾದ ಲಕ್ಷಣಗಳು ಕಾಣಿಸ್ತಾವೆ ಅಂದ ಮಾತ್ರಕ್ಕೆ ನಾನಾ ಅದರಲ್ಲಿ ಬೇರೆ ಬೇರೆ ತನ ಇದೆ ಅಂತ ಯಾವತ್ತೂ ಚಿಂತಿಸಬಾರದು. ಆದ್ರೆ ಜಡದಲ್ಲಾಗುವಾಗ ಪರಸ್ಪರ ಬೇರೆ ಅನ್ನೋದಕ್ಕೆ ಬೇಕಿರುವ ಗುಣಲಕ್ಷಣಗಳು ಸ್ಪಷ್ಟವಾಗಿ ಕಾಣುತ್ತೆ. ಹಾಗಾಗಿ ಲೋಕದಲ್ಲಿರುವಂತೆ ಪರಮಾತ್ಮನಲ್ಲಿ ಹೇಳೋಣ ಅಂದ್ರೆ ಅದು ತಪ್ಪು. ಯಾಕೆಂದ್ರೆ ಅಲ್ಲಿ ವಿಶೇಷ ಅನ್ನುವ ಒಂದು ವ್ಯವಹಾರಕ್ಕೆ ಬೇಕಿರುವ ಒಂದು ಅದು ಜಡದಲ್ಲೂ ಇದೆ. ಈಗ ಜಡದಲ್ಲೂ ಆ ವಸ್ತು ಮತ್ತು ವಸ್ತುವಿನ ಭಾರ ಅದನ್ನ ವ್ಯತ್ಯಾಸ ಮಾಡಿ, ಅಂದ್ರೆ ಬೇರೆ ಬೇರೆಯಾಗಿ ನಾವು ಮಾತ್ರ ವಸ್ತುವಿನ ಭಾರ ಅಂತ ಮಾತಾಡ್ತೇವೆ. ಆ ವಸ್ತುವಿಗಿಂತ ಬೇರೆ ಅಲ್ಲದೆ ಇದ್ರೂ ಕೂಡ ಮಾತನಾಡ್ಲಿಕ್ಕೆ ಒಂದು ವ್ಯವಹಾರಕ್ಕೆ ಶಬ್ದ ಬೇರೆಯಾಗಿ ಗುಣಧರ್ಮವನ್ನು ತಿಳಿಸ್ಲಿಕ್ಕೆ ಅದು ಉಪಯೋಗ ಆಗ್ತಾ ಇದೆ. ಆದ್ರಿಂದ ವಿಶೇಷ ಅನ್ನೋದು ಅಲ್ಲೂ ಕೆಲಸ ಮಾಡುತ್ತೆ. ಆದ್ರೆ ಅದು ಪ್ರತಿ ವಸ್ತು ಭಿನ್ನ ಆಗ್ತಾ ಹೋಗುತ್ತೆ. ವಸ್ತುವಿಗೂ ಗುಣಕ್ಕೂ ಏಕತೆಯನ್ನು ಹೇಳ್ಬೋದು ಹೊರತು ವಸ್ತು ವಸ್ತುಗಳ ನಡುವೆ ಎರಡು ಪರಮಾಣುಗಳಿದ್ದಾಗ ಈ ಎರಡು ಪರಮಾಣು ಒಂದು ಅಂತ ಹೇಳಕ್ ಆಗುದಿಲ್ಲ. ಆ ಪರಮಾಣುವಿನಲ್ಲಿರೋ ಪರಿಮಳ, ಈ ಪರಮಾಣುವಿನಲ್ಲಿನ ಪರಿಮಳ ಎರಡೂ ಕೂಡ, ಈ ಪರಿಮಳ ಮತ್ತು ಆ ಪರಮಾಣು ಎರಡು ಒಂದೇ. ಆದ್ರೆ ಪರಮಾಣುವಿನ ಪರಿಮಳ ಅಂತ ಹೇಳುವಾಗ ಆಗ ಆ ವಸ್ತುವಿಗಿಂತ ಅದು ಬೇರೆಯಾಗಿ ತೋರಿಸ್ಲಿಕ್ಕೆ ವ್ಯವಹಾರಕ್ಕೆ ಅನುಕೂಲಕರವಾಗಿ ವಿಶೇಷ ಅನ್ನೋದು ಕೆಲಸ ಮಾಡುತ್ತೆ. ಹಾಗೆ ಪರಮಾತ್ಮನ ನಾಮ, ಪರಮಾತ್ಮನ ಗುಣ, ಪರಮಾತ್ಮನ ರೂಪ, ಪರಮಾತ್ಮನ ಕ್ರಿಯೆ, ಪರಮಾತ್ಮನ ಪ್ರಭಾವ, ಪರಿಣಾಮ, ಇದು ಎಲ್ಲವೂ ಕೂಡ ಒಂದಲ್ಲ ಒಂದು ರೀತಿಯಿಂದ ಎಷ್ಟು ರೂಪಗಳನ್ನು ತೊಟ್ಟರು ಕೂಡ ಅದು ಒಂದೇ ಚೇತನ ಆದದ್ರಿಂದ ಅಲ್ಲಿ ನೀವು ಗುಣ ವ್ಯತ್ಯಾಸ ಆಯ್ತು, ಆದ್ರಿಂದಾಗಿ ಕಾಲ ವ್ಯತ್ಯಾಸ ಆಯ್ತು, ಆದ್ರಿಂದಾಗಿ ಇದು ಬೇರೆ ಅಂತ ಹೇಳಲಿಕ್ಕೆ ಬರುದಿಲ್ಲ. ಭಗವಂತನ ವಿಶ್ವರೂಪವನ್ನು ತೋರಿಸುವಾಗ ವಿಶ್ವವನ್ನೂ ತೋರಿಸಿದ್ದಾನೆ, ತನ್ನ ರೂಪವನ್ನೂ ತೋರಿಸಿದ್ದಾನೆ. ವಿಶ್ವಕ್ಕಿಂತ ಬೇರೆಯಾಗಿಯೇ ಇರುವ ಭಗವಂತನ ರೂಪ ಅಷ್ಟಿದ್ರೂ ಕೂಡ ಒಂದೇ. ವಿಶ್ವದಲ್ಲಿರುವಂತಹ ಅಷ್ಟೂ ವಸ್ತುಗಳು ಪರಸ್ಪರ ಬೇರೆ ಬೇರೆ, ಅದು ಜೀವರಾಶಿಗಳು ಬೇರೆ ಬೇರೆ, ಪರಮಾತ್ಮನು ಅಷ್ಟೂ ನೋಡಿ, ಪರಮಾತ್ಮ ಅಷ್ಟೂ ಜೀವರಾಶಿಯಲ್ಲಿದ್ದಾನೆ, ಅಷ್ಟೂ ಜಡ ಪ್ರಪಂಚದಲ್ಲಿದ್ದಾನೆ. ಆದ್ರೆ ಅವನು ಆ ಜಡ ಪ್ರಪಂಚ ಆಗದೆ, ಅವನು ಆ ಜೀವರಾಶಿಯಾಗದೆ ತನ್ನದೇ ಆದ ವಿಶೇಷ ಗುಣವಂತಿಕೆಯಿಂದ ಇಡೀ ಜಗತ್ತನ್ನು ವ್ಯಾಪಿಸಿಕೊಂಡಿದ್ದಾನೆ ಅನ್ನುವುದನ್ನ ತಿಳಿಸುವ ನೆಲೆಯಲ್ಲಿ ಬ್ರಹ್ಮತರ್ಕದ ಮಾತುಗಳನ್ನ ಇಲ್ಲಿ ನಿರೂಪಣೆ ಮಾಡಿದ್ರು. ಇತ್ಯಾದಿ ಶ್ರುತಿಮಾನಾಚ್ಚ ಪರಮೇಶ್ವರ್ಯತಸ್ತಥಾ ಸರ್ವಂತು ದೃಶ್ಯತೆ ವಿಷ್ಣು ಯತ್ ಕಲ್ಯಾಣ ಗುಣಾತ್ಮಕಂ. ಭಗವಂತ ಗುಣಸ್ವರೂಪನಾಗಿ ಕಲ್ಯಾಣ ಗುಣಗಳಿಂದಲೇ ತುಂಬಿದವನಾದ್ರಿಂದ ಅವನು ಈ ಜಗತ್ತಿನಲ್ಲಿ ಎಲ್ಲಿ ವ್ಯಾಪಿಸಿದ್ರು ಕೂಡ ಅವನಲ್ಲಿ ಭೇದ ಇಲ್ಲ. ಆದ್ರೆ ಅವನು ಯಾವುದರಲ್ಲಿ ವ್ಯಾಪಿಸಿದ್ದಾನೋ ಆ ವಸ್ತುಗಳಲ್ಲಿ ಪರಸ್ಪರ ಭೇದ ಅನ್ನೋದು ಇದ್ದೇ ಇದೆ. ಯಾಕೆಂದ್ರೆ ಪ್ರತಿಯೊಂದು ವಸ್ತುವಿನಲ್ಲಿರುವಂತಹ ಗುಣಧರ್ಮ ಅಲ್ಲೇ ಇರುತ್ತೆ ಹೊರತು ಅದು ಇನ್ನೊಂದು ವಸ್ತುವಿಗೆ ಹೋಗ್ಲಿಕ್ಕಾಗುದಿಲ್ಲ. ಆದ್ರೆ ಭಗವಂತನಲ್ಲಿ ಹಾಗಲ್ಲ, ಅವನು ಯಾವುದೇ ರೂಪದಲ್ಲಿದ್ರು ಕೂಡ ಅದಕ್ಕೆ ಕೃಷ್ಣಸ್ತು ಭಗವಾನ್ ಸ್ವಯಂ. ಈ ಕೃಷ್ಣ ಅನ್ನುವ ಹೆಸರು 10 ರೂಪಗಳಿಗಿದೆ. ಅದು ಕೇವಲ ಕೃಷ್ಣ ರೂಪಕ್ಕೆ ಮಾತ್ರ ಕೃಷ್ಣ ಅಂತ ಹೆಸರಲ್ಲ, ಅದು ಮತ್ಸ್ಯ ರೂಪಕ್ಕೂ ಕೃಷ್ಣ ಅಂತ ಹೆಸರಿದೆ, ನರಸಿಂಹ ರೂಪಕ್ಕೂ ಕೃಷ್ಣ ಅಂತಿದೆ, ಕೃಷ್ಣನ ರೂಪಕ್ಕೂ ನರಸಿಂಹ ಅಂತ ಹೆಸರಿದೆ. ಅವನು ನರೇಶು ಸಿಂಹ, ನರರಲ್ಲಿ ಆ ಕಾಲದ ರಾಜರಲ್ಲಿ ಅವನು ಸಿಂಹದಂತೆ ಮೆರೆದ ಅನ್ನುವ ಅರ್ಥದಲ್ಲಿಯೂ ಆ ಪ್ರಯೋಗವನ್ನು ಮಾಡಿದ್ದಾರೆ. ಅಂದ್ರೆ ಎಲ್ಲಾ ಹೆಸರುಗಳು ಕೂಡ ಎಲ್ಲಾ ರೂಪಕ್ಕೂ ಸೇರುತ್ತೆ. ಆದ್ರೆ ನಾವು ವ್ಯವಹಾರದ ವ್ಯತ್ಯಾಸದಿಂದ ಲೋಕದಲ್ಲಿ ನಮಗೊಂದು ಅನುಭವ ಪ್ರತ್ಯೇಕವಾಗಿ ಆ ವಸ್ತುವಿನೊಂದಿಗೆ ಉಂಟಾಗಬೇಕು ಅನ್ನೋದಕ್ಕೋಸ್ಕರ ಆ ಹೆಸರು ಹೇಳಿದಾಗ ಆ ಕಥೆಯನ್ನು ಹೇಳ್ತೇವೆ. ವಾಮನ ಅಂತ ಹೇಳಿದಾಗ ನಾವು ಬಲಿಯ ಕಥೆಯನ್ನೇ ಹೇಳ್ತೇವೆ. ವಾಮನ ಅಂದಾಗ ನಾವು ಪ್ರಹ್ಲಾದನ ಕಥೆಗೆ ಬರಲ್ಲ. ಅದರ ಅರ್ಥ ರೂಪಗಳ ವ್ಯತ್ಯಾಸ ಇದೆ ಅಂತಲ್ಲ, ಅದು ತೋರಿದ ಕಾರ್ಯಗಳು ಆ ಕಾಲಕ್ಕೆ ಅದೇ ಆ ಕಥೆಯನ್ನೇ ಅದು ಅಭಿವ್ಯಕ್ತಿಗೊಳಿಸುತ್ತೆ. ಆದ್ರಿಂದಾಗಿ ಅದನ್ನು ನಮ್ಗೆ ಅರ್ಥ ಆಗ್ಲಿಕ್ಕೋಸ್ಕರ ಬಳಸ್ತೇವೆ. ಜಗತ್ತಲ್ಲಿರುವ ವೈವಿಧ್ಯ ಸತ್ಯ, ಪರಮಾತ್ಮನಲ್ಲಿರುವ ವೈವಿಧ್ಯವೂ ಸತ್ಯ. ಆದ್ರೆ ಪರಮಾತ್ಮನಲ್ಲಿ ವೈವಿಧ್ಯ ಇದ್ರೂ ಒಂದೇ, ಅವನ್ ಬೇರೆ ಬೇರೆ ಅಲ್ಲ. ಆದ್ರೆ ಜಗತ್ತಿನಲ್ಲಿ ಎಷ್ಟು ವೈವಿಧ್ಯದ ಅಷ್ಟೂ ಕೂಡ ಪರಸ್ಪರ ಬೇರೆ ಬೇರೆ ಅನ್ನುವುದು ಅರ್ಥ ಮಾಡಿಕೊಂಡು ಈ 11ನೆಯ ಅಧ್ಯಾಯವನ್ನ ಅಧ್ಯಯನ ಮಾಡಬೇಕು ಅನ್ನೋದಕ್ಕೋಸ್ಕರ ಇಷ್ಟು ವಿಸ್ತಾರವಾದ ತಾತ್ಪರ್ಯವನ್ನ ಆಚಾರ್ಯರು ನೀಡಿದ್ದಾರೆ. ಇಲ್ಲಿ ನಾವು ಈ ಶ್ಲೋಕಗಳನ್ನು ಒಂಚೂರು ಇದ್ದ ಹಾಗೇನೆ ಓದ್ಕೊಂಡು ಹೋದ್ರೆ ನೋಡು, ಯಾಕೆಂದ್ರೆ ಈ ಮಾತು ಬಂದದ್ದು ಪಶ್ಯಮೇ ಪಾರ್ಥರೂಪಾಣಿ ಶತಶೋತ ಸಹಸ್ರಶಃ. ಓ, ನನ್ನ ರೂಪಗಳು ಸಾವಿರಾರು ಇದೆ, ನೂರಾರು ಇದೆ ಅಂದಾಗ ಬೇರೆ ಬೇರೆ ಆಯ್ತಾ ಅಂದ್ರೆ ಅದಕ್ಕೆ ಪಶ್ಯ ಮೇ ಅನ್ನುವ ಶಬ್ದ ಹಾಕಿದ್ದು. ನನ್ನ 100 ರೂಪಗಳು, ನಾನು ಬೇರೆ ಬೇರೆ ಅಲ್ಲ, ನನ್ನ ರೂಪಗಳು ಮಾತ್ರ ನಿಮಗೆ ಕಾಣ್ಲಿಕ್ಕೆ ಬೇರೆ ಬೇರೆ ಆಗಿದೆ. ಅದು ನೂರಲ್ಲ, ಸಾವಿರ ಅಲ್ಲ, ಲಕ್ಷಗಟ್ಟಲೆ. ನಾನಾ ವಿಧಾನಿ ದಿವ್ಯಾನಿ ನಾನಾ ವರ್ಣಾಕೃತಿ ನಿಚ, ನಾನಾ ಬಗೆಯ ವರ್ಣಗಳಿಂದ ಕೂಡಿದ, ನಾನಾ ಬಗೆಯ ಆಕೃತಿಗಳಿಂದ ಕೂಡಿದ, ನಾನಾ ಬಗೆಯ ಆಭರಣಗಳನ್ನ ತೊಟ್ಟ ಎಲ್ಲಾ ರೀತಿಯ ನನ್ನ ರೂಪಗಳನ್ನ ಕಾಣಿ. ಎಲ್ಲಿದೆ ಅದು? ಪಶ್ಯಾದಿತ್ಯಾನ್ನ ವಸೂನ್ನ ರುದ್ರಾನ್ ಅಶ್ವಿನೋ ಮರುತಸ್ತಥಾ ಬಹೂನ್ಯದೃಷ್ಟ ಪೂರ್ವಾಣಿ ಪಶ್ಯಾಶ್ಚರ್ಯಾಣಿ ಭಾರತ. ಇಲ್ಲಿ ಮೇ ಅಂತ ಹೇಳಲಿಲ್ಲ.
ಈಗ ನೋಡು, ಆದಿತ್ಯರನ್ನು, ವಸುಗಳನ್ನು, ಅಶ್ವಿಗಳನ್ನು, ಮರುತ್ತುಗಳನ್ನು ಮತ್ತು ಇಲ್ಲಿಯ ತನಕ ಕಾಣದೇ ಇರುವ ಅನೇಕ ದೇವತೆಗಳ ಗಣಗಳನ್ನು ಆಶ್ಚರ್ಯಕರವಾಗಿರುವಂತಹ ರೀತಿಯಲ್ಲಿ ಪಶ್ಯ, ಹೇ ಭಾರತ ನೋಡು. ಅಲ್ಲಿ ಬಹುವಚನ ಹಾಕಿ ಆಮೇಲೆ ಅದಕ್ಕೆ ಒಂದು ಅಂತ ಹೇಳಲಿಕ್ಕೆ ಯಾವುದೂ ಇಲ್ಲ, ಅದೆಲ್ಲ ಬೇರೆ ಬೇರೆ. ವಸುಗಳು ಬೇರೆ 8 ಜನ, ರುದ್ರರು ಬೇರೆ 11 ಜನ, ಆದಿತ್ಯರು ಬೇರೆ 12 ಜನ, ಮರುತ್ತುಗಳು ಬೇರೆ 49 ಜನ, ಅಶ್ವಿಗಳು ಬೇರೆ 2 ಜನ. ಹೀಗೆ ರುದ್ರಾದಿತ್ಯರೇ, ವಸುರುದ್ರಾದಿತ್ಯರೇ ಮೊದಲಾದ ದೇವತಾ ಗಣಗಳ ರಾಶಿಯಲ್ಲಿ ಅಷ್ಟರಲ್ಲೂ ತುಂಬಿದವನೊಬ್ನೇ. ಅವರೆಲ್ಲರೂ ನನ್ನಲ್ಲಿ ತುಂಬಿಕೊಂಡಿದ್ದಾರೆ. ಇಹೈಕಸ್ಥಂ ಜಗತ್ಕೃತ್ಸ್ನಂ ಪಶ್ಯಾತ್ಯ ಸಚರಾಚರಂ, ಚಲಿಸುವ ಚಲಿಸದ ಸಮಸ್ತ ಜಗತ್ತಿನ ಎಲ್ಲ ಅಂಶಗಳು ಕೂಡ ಏಕಸ್ಥಂ, ನನ್ನೊಬ್ಬನಲ್ಲಿ ನಿಂತಿದೆ. ನಾನೇ ಆಗಿದ್ದೇನೆ ಅಂತ ಹೇಳಿಲ್ಲ. ಏಕಸ್ಥಂ ಪಶ್ಯ, ನನ್ನಲ್ಲಿ ಸ್ಥಿತವಾದದ್ದನ್ನು ಕಾಣು, ನನಗಿಂತ ಬೇರೆಯಾದದ್ದನ್ನು ಕಾಣು, ನನ್ನಕ್ಕಿಂತ ವ್ಯತ್ಯಾಸ ಹೊಂದಿರುವುದನ್ನು ಕಾಣು. ಎಲ್ಲಿ? ಮಮ ದೇಹೇ, ನನ್ನ ದೇಹದಲ್ಲೇ ಅವರೆಲ್ಲ. ಏಕಸ್ಥಂ ಕುತ್ರ ಮಮ ದೇಹೆ, ಎಲ್ಲ ಒಟ್ಟಾಗಿ ಒಂದು ಕಡೆ ಇದೆ. ಆ ಒಂದು ಕಡೆ ಅಂದ್ರೆ ಎಲ್ಲಿ? ನನ್ನಲ್ಲಿ. ಬೇರೆ ಎಲ್ಲೂ ಅದಕ್ಕೆ ಒಟ್ಟಾಗ್ಲಿಕ್ಕೆ, ಅಷ್ಟು ದೇವತಾಗಣಗಳಿಗೆ ಒಟ್ಟಾಗ್ಲಿಕ್ಕೆ ಅವಕಾಶ ಆಗುದಿಲ್ಲ, ಅದು ನನ್ನಲ್ಲಿಯೇ ಸಾಧ್ಯ. ಹೆಚ್ಚಾನ್ಯ ದ್ರಷ್ಟುಮಿಚ್ಛಸಿ ಏ ಗುಡಾಕೇಶ, ನಿದ್ದೆ ಬಾರದವನೇ, ಇನ್ನು ಕಣ್ಣು ಅರಳಿಸಿ ನೋಡು. ಕಣ್ಣು ನಿದ್ದೆ ಬರ್ಲಿಲ್ಲ ಅಂದ ತಕ್ಷಣ ಎಲ್ಲ ಕಾಣತ್ತೆ ಅಂತ ಹೇಳಿಕ್ಕಾಗುದಿಲ್ಲ. ಕಣ್ಣ ಇನ್ನಷ್ಟು ಬಿಡಿಸ್ಬೇಕು, ಕಣ್ಣು ಇನ್ನಷ್ಟು ಅಗಲವಾಗಿ ನೋಡಿದಾಗ ಮಾತ್ರ ಜಗತ್ತು ಇನ್ನಷ್ಟು ಸ್ಪಷ್ಟವಾಗಿ ಕಾಣುತ್ತೆ. ನನಗೆ ಇಲ್ಲಿ ತನಕ ಗೊತ್ತಿದ್ದದ್ದೇ ದೊಡ್ಡದು, ನನಗೇನು ಇನ್ನು ಹೊಸ್ತು ತಿಳ್ಕೊಳ್ಳಿಕ್ಕೇನು ಇಲ್ಲ ಅಂತ ಯಾವಾಗ ಒಬ್ಬ ಮನುಷ್ಯ ತಿಳ್ಕೊಡ್ತಾನೋ ಅವತ್ತಿಗೆ ಅವನ ಅಧ್ಯಯನ ಬಂದ್, ಖೇಲ್ ಖತಮ್, ದುಕಾನ್ ಬಂದ್, ಮುಗ್ದೋಯ್ತು, ಅದ್ರ ಮುಂದೆ ಏನು ಇಲ್ಲ. ನತು ಮಾಂ ಶಕ್ಯಸೇ ದ್ರಷ್ಟು ಮನೇನೇವ ಸ್ವಚಕ್ಷುಷ. ಆದ್ರೆ ನಾನು ನಿಂಗೆ ತೋರಿಸಿದ ತಕ್ಷಣ ನೀನ್ ನೋಡ್ತಿ ಅಂತಿಲ್ಲ, ನಾನ್ ನೋಡ್ಬೇಕು ಅಂತ ನಾನು ಬಯಸಿ ನಿನ್ ಕಣ್ ಕೊಡ್ಬೇಕು. ನತು ಮಾಂ ಶಕ್ಯಸೇ ದ್ರಷ್ಟುಂ, ನೀನು ನನ್ನನ್ನ ಈ ಅನೇನೈವ ಸ್ವಚಕ್ಷುಷ, ನಿನ್ನದೇ ಆದ ಈ ಸಾಮಾನ್ಯ ಭೌತವಾದ ಕಣ್ಣಿನಿಂದ ನೋಡಲು ಅಸಾಧ್ಯ. ದಿವ್ಯಂ ದದಾಮಿ ತೇ ಚಕ್ಷುಹು, ನಿನಗೆ ಅಂತರಂಗದ ಕಣ್ಣನ ಪರದೆಯನ್ನು ಸರಿಸ್ತೇನೆ, ನನ್ನ ಕಡೆಯ ಪರದೆಯನ್ನು ಸರಿಸ್ತೇನೆ. ಆಗ ಎರಡೂ ಪರದೆಗಳು ಸರಿದಾಗ ನನ್ನನ್ನು ದಿವ್ಯವಾಗಿ ಕಾಣುವುದು ನಿನಗೆ ಸಾಧ್ಯವಾಗುತ್ತೆ. ಯಸ್ಯ ಮೇ ಯೋಗಮೈಶ್ವರಂ ಐಶ್ವರಂ ಯೋಗಂ ಪಶ್ಯ. ಈ ನನ್ನ ಏಕಕಾಲದಲ್ಲಿ ಎಲ್ಲ ವಸ್ತುಗಳಲ್ಲಿ ಇದ್ದು ಪರಸ್ಪರ ವಸ್ತುಗಳಲ್ಲಿ ಬೇರೆ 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 ಅನ್ನುವ ಗುಣಧರ್ಮಗಳಿದ್ದಾಗಿಯೂ ನಾನು ಎಲ್ಲದರಲ್ಲೂ ಅದರದರ ಗುಣಗಳನ್ನು ಅಭಿವ್ಯಕ್ತಿಗೊಳಿಸುವುದಕ್ಕಾಗಿ ಅದರಲ್ಲಿ ನೆಲೆಸಿ ಅದರ ವ್ಯಕ್ತಿತ್ವವನ್ನ ಲೋಕಕ್ಕೆ ತೋರ್ಪಡಿಸಿದ್ದೇನೆ. ಇದು ನನ್ನ ಐಶ್ವರ. ಐಶ್ವರ ಅಂತಂದ್ರೆ ಹೊಣೆತನದ ನಡೆಯನ್ನ ತೋರುವ ರೀತಿ, ಎಲ್ಲದರ ಮೇಲಿನ ಅಧಿಕಾರ ಅದು ದುರಹಂಕಾರವಾಗದೆ ಆಯಾ ವಸ್ತುವಿನ ಬಲವನ್ನ ಇನ್ನಷ್ಟು ಹೆಚ್ಚು ತೋರ್ಪಡಿಸುವುದರಲ್ಲಿ ಹೇಗೆ ವ್ಯಕ್ತವಾಗುತ್ತೆ ಅನ್ನೋದನ್ನ ನೀನು ನೋಡಬಲ್ಲೆ. ಏವ ಮುಕ್ತ್ವಾತ್ತೋ ರಾಜನ್, ಸಂಜಯ್ ಹೇಳ್ತಾನೆ, ಮಹಾಯೋಗೇಶ್ವರೋ ಹರಿ ದರ್ಶಯಾಮಾಸ ಪಾರ್ಥಾಯ ಪರಮಂ ರೂಪಮೈಶ್ವರಂ. ಹೀಗೆ ಹೇಳಿ ಉಪಾಯಗಳನ್ನ ತಿಳಿದವರಲ್ಲಿ ಎಲ್ಲರಿಗಿಂತ ಮಿಗಿಲಾದ ನಾರಾಯಣನು ಎಲ್ಲ ಪಾಪಗಳನ್ನ ಪರಿಹರಿಸುವ ಹರಿಹಿ ಅಂತ ಶಬ್ದ ಬಳಸ್ತಾರೆ. ಮಹಾಯೋಗೇಶ್ವರೋ ಹರಿಹಿ. ದೇವರಲ್ಲಿ ನಮಗೆ ಅನೇಕ ತೊಂದರೆಗಳು ಪರಿಹಾರ ಆಗುವುದಕ್ಕಾಗಿ ಬೇಡಿಕೊಳ್ಳುವ ಸಂದರ್ಭ ಬಂದಾಗ ಮಹಾಯೋಗೇಶ್ವರ ಅಂತ ದೇವರನ್ನ ಕೇಳಬೇಕಂತೆ. ಯಾಕೆಂದ್ರೆ ನಮ್ಮ ಬದುಕಿಗೆ ಏನೇ ಸಮಸ್ಯೆ ಬಂದರೂ ಕೀಲಿ ಕೈಯನ್ನ ಹೊತ್ತವನು ಅವನೇ. ಯಾಕೆಂದ್ರೆ ತಯಾರಿಸಿಟ್ಟ ಕಂಪನಿ ಅವನ ಹತ್ರನೇ ಇದೆ. ಆದ್ರಿಂದಾಗಿ ಎಲ್ಲಾ ಉಪಾಯಗಳನ್ನು ಬಲ್ಲವನಾದ ಈ ಪೊಲೀಸರ ಹತ್ರ ಅಥವಾ ಅದಕ್ಕೋಸ್ಕರ ನಿಯುಕ್ತರಾದ ವ್ಯಕ್ತಿಗಳ ಹತ್ರ ಎಷ್ಟು ತರದ್ದು ಬೇಕಾದ್ರೂ ಕೀಲಿಕೈ ಇರುತ್ತೆ. ಅವ್ರ ಅಫಿಷಿಯಲ್, ಅವರು ಅದನ್ನು ತೆಗಿಬಹುದು. ಯಾಕೆಂದ್ರೆ ಎಲ್ಲರ ಸಮ್ಮುಖದಲ್ಲಿ ತಮ್ಮ ಸ್ವಾರ್ಥಕ್ಕಲ್ಲದೆ ಏನೋ ಸಮಸ್ಯೆಯ ಪರಿಹಾರಕ್ಕಾಗಿ ಆ ಕೀಲಿ ಬೇರೆಯವರದ್ದು ತೆಗೆದ್ರು ಕೂಡ ಅವರಿಗೆ ಅಪರಾಧ ಹೇಗಿಲ್ವೋ ಹಾಗೆ ಇಡೀ ಜಗತ್ತಿನ ಎಲ್ಲರನ್ನು ಅನ್ಲಾಕ್ ಮಾಡುವ ವ್ಯವಸ್ಥೆ ಇರುವುದು ಅವನ ಕೈಯಲ್ಲಿ. ಅವನ ಅಫಿಷಿಯಲ್ ಆಗಿ ಎಲ್ಲರ ಕೀಲಿ ಕೈ ಅವನ ಹತ್ರ ಇದೆ. ಆದ್ರೆ ಯಾವತ್ತೂ ಕೂಡ ಅದನ್ನು ಇಲ್ಲೀಗಲ್ ಆಗಿ ಬಳಸುವುದಿಲ್ಲ, ಬೇಕು ಅಂತಾಗ ಮಾತ್ರ ಅದನ್ನು ಬಳಸ್ತಾನೆ. ಅಂತಹ ಈ ವಿಷಯದಲ್ಲಿ ನಮಗೆ ನಂಬಿಕೆ, ನಿರಸ್ತ ಕುಹಕಂ ಸತ್ಯಂ ಪರಂ ಧೀಮಹಿ. ಅವನೆಂದೂ ಕುಹಕತ್ವವನ್ನ ತೋರುವುದಿಲ್ಲ, ಅವನು ಯಾರಿಗೂ ಹೆಚ್ಚು ಕಮ್ಮಿ ಮಾಡುವುದಿಲ್ಲ. ಅವರವರ ಕಾಲದಲ್ಲಿ ಏನು ಉಣ್ಬೇಕು ಅದನ್ನೇ ಕೊಡ್ತಾನೆ. ಏನೋ ಹೆಚ್ಚು ಕಮ್ಮಿ ಆಯ್ತು ಅಂದ್ರೆ ಅದು ಬಂದು ಹೋದದ್ದು ಹೊರತು ಅದೇ ಪರ್ಮನೆಂಟ್ ಅಲ್ಲ. ಈ ಕಾಲವೂ ಕೂಡ ಹಿಂದಿನ ಕಾಲದಂತೆ ಕಳೆದು ಹೋಗುತ್ತೆ, ಈ ಕಾಲವು ಮುಂದಿನ ಹೊಸ ಕಾಲಕ್ಕೆ ಅಣಿಯಾಗತ್ತೆ ಅನ್ನೋದನ್ನ ಎಚ್ಚರಿಸಿಕೊಂಡು ಮನುಷ್ಯ ಬದುಕಿದಾಗ ಉಪಾಯ ಅನ್ನೋದು ಬೇರೆ ಬೇರೆ ರೀತಿಯಿಂದ ತೆರ್ಕೊಳ್ಳಿಕ್ ಶುರುವಾಗುತ್ತೆ. ಪಾರ್ಥಾಯ ಪರಮಂ ಐಶ್ವರಂ ರೂಪಂ ದರ್ಶಯಾಮಾಸ. ಪಾರ್ಥನಾದ ಅರ್ಜುನನಿಗೆ ಪರಮಂ ರೂಪಂ, ಅಸಾಧಾರಣವಾದ ತನ್ನ ವಿಶ್ವರೂಪವನ್ನ, ಐಶ್ವರಂ ಎಲ್ಲದರ ಮೇಲೆ ಹಿಡಿತವನ್ನ ಸಾಧಿಸಬಲ್ಲ, ಎಲ್ಲಾ ಕ್ಷೇತ್ರಗಳಲ್ಲಿಯೂ ಪ್ರವೇಶಿಸಿ ತನ್ನ ವಿಶ್ವರೂಪವನ್ನ ತೋರಬಲ್ಲ ಅಂಶವನ್ನ ಪಾರ್ಥನಿಗೆ ದರ್ಶಯಾಮಾಸ ತೋರಿಸಿದನು. ಕ್ರೀಡೋಪಹೂತಂ ಗೇಹೇಶು ಹರೇ ಭಾಗಂ ಕೃತುಷ್ವಹಂ ವರ್ಣೋ ಮೇ ಹರಿತ ಶ್ರೇಷ್ಠ ತಸ್ಮಾದ್ ಹರಿರಿತಿ ಸ್ಮೃತಃ. ಮೋಕ್ಷಧರ್ಮದಲ್ಲಿ ಭಗವಂತನ ಹರಿ ಅನ್ನೋದಕ್ಕೆ ಏನು ನಿರ್ವಚನ ಅಥವಾ ಏನು ಕಾರಣ ಅನ್ನೋದನ್ನ ಹೇಳ್ತಾ, ಪ್ರತಿಯೊಂದು ಮನೆಯಲ್ಲಿ ನಡೆಯುವ ಸಣ್ಣ ಪುಟ್ಟ ಸತ್ಕರ್ಮಗಳಲ್ಲಿಯೂ ಕೂಡ ನಾನೇ ಅದನ್ನ ಭಾಗಂ ಕ್ರತುಷು ಅಹಮೇವ ಹರೇ, ಎಲ್ಲವನ್ನೂ ಕೊಂಡೊಯ್ಯುವವನು ನಾನಾದ್ರಿಂದಾಗಿ ಪ್ರತಿ ಮನೆಯಲ್ಲೂ ನಡೆಯುವ ದೇವತೆಗಳನ್ನ ಕರೆದು ಅನ್ನಕ್ಕಾಗಿ ಆಫರ್ ಮಾಡಿದಾಗ, ಭಗವಂತ ನೈವೇದ್ಯವನ್ನು ಸ್ವೀಕರಿಸು ಅಂತ ಕೇಳಿದಾಗ, ಸರ್ವೇಷು ಅಪಿ ಕ್ರತುಷು ಅಹಂ ಏವ ಗೇಹೇಶು ಭಾಗಂ ಹರೇ, ಬೇಕಿರುವ ಎಲ್ಲಾ ಪದಾರ್ಥಗಳಲ್ಲಿಯೂ ಕೂಡ ಅದರ ಮೂಲ ಸಾರ ಏನು ಅಂತ ಸ್ವೀಕರಿಸುವವನು ನಾನು. ಅಷ್ಟೇ ಅಲ್ಲ, ಬಣ್ಣವೂ ಕೂಡ ಒಂದರ್ಥದಲ್ಲಿ ಅತ್ಯಂತ ಹರಿತಃ, ಹರಿತ ಅಂದ್ರೆ ಹರಿದ್ವರ್ಣ, ಹಸಿರು, ಹಸಿರು ಬಣ್ಣದ ಅಭಿವ್ಯಕ್ತಿ, ಅದು ಸಮೃದ್ಧಿಯ ಲಕ್ಷಣ. ಶ್ರೇಷ್ಠವಾದ ಬಣ್ಣ ನನ್ನ ಮೈಯದ್ದಾದ್ರಿಂದ ಹರಿತಂದ್ರೆ ಕಪ್ಪು ಅಂತನೂ ಒಂದು ಅರ್ಥ ಇದೆ. ಹರಿತು ತುಂಬಾ ಕಡುವಾದಾಗ ಅದು ಕಪ್ಪಿನ ಹಾಗೆ ಕಾಣುತ್ತೆ. ನೀಲಿಯೂ ಹಾಗೆ ಅತ್ಯಂತ ಕಡುವಾದಾಗ ಕಪ್ಪಿನ ಹಾಗೆ ಕಾಣುತ್ತೆ. ಹಾಗಾಗಿ ಅದನ್ನ ಹರಿತು ಅನ್ನುವ ಶಬ್ದದಿಂದ, ಕಾಲ ಕೃಷ್ಣ ಅನ್ನುವ ಶಬ್ದದಿಂದ ಭಗವಂತನನ್ನು ಕರೀತಾರೆ. ತಸ್ಮಾತ್ ಹರಿರಿತಿ ಸ್ಮೃತಃ, ಆ ಕಾರಣಕ್ಕಾಗಿ ನನ್ನನ್ನು ಹರಿ ಅಂತನೂ ಕರೀತಾರೆ ಅನ್ನುವಲ್ಲಿಗೆ ಇವತ್ತಿನ ಈ ಚಿಂತನೆ ಮುಗಿಸೋಣ. ನಾಳೆ ಮತ್ತೆ ಅನೇಕ ವಕ್ತ್ರನಯನಂ ಅದು ಹಿಂದೆ ಹೇಳಿದ ಆ ಎಲ್ಲ ಭಾಷ್ಯದ ತಾತ್ಪರ್ಯದ ಮಾತಿನ ವಿವರಣೆಯೊಂದಿಗೆ ನಾಳೆ ಮತ್ತೆ ಮುಂದಿನ ಭಾಗವನ್ನು ಅನುಸಂಧಾನ ಮಾಡೋಣ. ಶ್ರೀಹರಿ ಪ್ರಿಯತಾಂ. ಶ್ರೀಕೃಷ್ಣಾರ್ಪಿತಮಸ್ತು.